ಕಳೆದ ಕೆಲವು ದಿನಗಳಿಂದ ಗುರ್ಲಾಪುರ ಕ್ರಾಸ್ನಲ್ಲಿ ನಡೀತಾ ಇದ್ದಂಥ ಕಬ್ಬು ಬೆಳೆಗಾರರ ಪ್ರತಿಭಟನೆ ರೈತ ಸಂಘ ಹಸಿರು ಸೇನೆ ಮತ್ತು ಕಬ್ಬು ಬೆಳೆಗಾರರು ನಡೆಸಿದಂಥ ಪ್ರತಿಭಟನೆ ಇವತ್ತು ಏಳನೇ ದಿನಕ್ಕೆ ಕಾಲಿಟ್ಟಿದೆ ಪ್ರತಿಭಟನೆ ಐದಾರು ದಿನಗಳು ನಡೆದರೂ ಸಹ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸದೇ ಇರುವಂಥದ್ದು ಜಿಲ್ಲೆಯ ಉಸ್ತುವಾರಿ ಸಚಿವರು ಎಷ್ಟು ಹತ್ತಿರದಲ್ಲಿದ್ದರೂ ಸಹ ಹೋರಾಟದ ಕಡೆ ಬಂದು ಹೋರಾಟಗಾರನ್ನು ಮಾತನಾಡಿಸದೇ ಇರುವಂಥದ್ದು ಸಕ್ಕರೆ ಸಚಿವರು ಕೂಡ ಆ ಕಡೆ ತಲೆ ಹಾಕದೇ ಇರುವಂಥದ್ದು ಅಂದರೆ ಎಷ್ಟೊಂದು ಈ ನಾಯ ರೈತರನ್ನು ಕಬ್ಬು ಬೆಳೆಗಾರರನ್ನು ಎಷ್ಟು ಹಗುರವಾಗಿ ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ ರಾಯಬಾಗ್ ತಾಲೂಕಿನ ಆ ಬಡ ರೈತ ಲಕ್ಕಪ್ಪ ಅವತ್ತು ವಿಷವನ್ನು ತೆಗೆದುಕೊಂಡು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿದ್ದಾನೆ ಅಲ್ಲಿ ಆಸ್ಪತ್ರೆಗೆ ಅಡ್ಮಿಟ್ ಆದರೂ ಅಲ್ಲಿ ಅವರ ಕುಟುಂಬದ ಸದಸ್ಯರಿಗೂ ಕೂಡ ಗೊತ್ತಾಗ್ದೇ ಬೆಳಗಾವಿಗೆ ಶಿಫ್ಟ್ ಮಾಡಿದ್ದಾರೆ ಅವ್ರನ್ನ ದುರಂತ ಅಂತ ಹೇಳಿದ್ರೆ ಉಸ್ತುವಾರಿ ಸಚಿವರಾಗಲಿ ಜಿಲ್ಲಾಧಿಕಾರಿಗಳಾಗಲಿ ಯಾವುದೇ ಒಬ್ಬ ಹಿರಿಯರು ಇಲ್ಲಿ ಬಂದವ್ರನ್ನ ಆ ಕುಟುಂಬಸ್ಥರನ್ನು ಕೂಡ ಭೇಟಿ ಮಾಡಿಲ್ಲ ಮಾತನಾಡಿಲ್ಲ ಅಂತ ಹೇಳಿದ್ರೆ ಎಷ್ಟು ಹಗುರವಾಗಿ ತೆಗೆದುಕೊಂಡಿದ್ದಾರೆ ರೈತರನ್ನು ಮತ್ತೆಷ್ಟು ಅಮಾನವೀಯಾಗಿ ಈ ಸರ್ಕಾರ ನಡೆದುಕೊಳ್ತಿದೆ ಕಬ್ಬು ಬೆಳೆಗಾರರ ವಿಚಾರದಲ್ಲಿ ಅನ್ನೋದನ್ನು ಮೇಲ್ನೋಟಕ್ಕೆ ಗೊತ್ತಾಗ್ತದೆ ನಾನು ಮುಖ್ಯಮಂತ್ರಿಗಳಾದ ಹಾಗೆ ಅನೇಕ ಹಿರಿಯರ ಸಚಿವರ ಹೇಳಿಕೆಯನ್ನು ಗಮನಿಸ್ತಾ ಇದ್ದೇನೆ ಕೇಂದ್ರ ಸರ್ಕಾರದ ಮೇಲೆ ದೋಷಣೆ ಮಾಡುವಂಥದ್ದು ಎಲ್ಲವೂ ಕೂಡ ಆಮೇಲೆ ಚರ್ಚೆ ಮಾಡೋಣ ಆದರೆ ಕನಿಷ್ಠ ಪಕ್ಷ ಆಸ್ಪತ್ರೆಲಿ ಐಸುಲಿರ್ತಕ್ಕಂಥ ಒಬ್ಬ ರೈತನನ್ನ ಬಡ ರೈತನನ್ನು ಬಂದು ಭೇಟಿ ಮಾಡಬೇಕು ಆ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು ಅನ್ನುವ ಅಂದ ಅನ್ನುವಷ್ಟು ಕಾಮನ್ ಸೆನ್ಸ್ ಸರ್ಕಾರಕ್ಕಿಲ್ಲ ಅಂತ ಹೇಳಿದ್ರೆ ಭಾಳ ನೋವಾಗ್ತದೆ ಈ ಸರ್ಕಾರದ ವರ್ತನೆಯನ್ನು ನೋಡಿದ್ರೆ ಉಸ್ತುವಾರಿ ಸಚಿವರೇನು ಭಾಳ ದೂರದಲ್ಲಿಲ್ಲ ಬಂದು ಆಸ್ಪತ್ರೆ ಕುಟುಂಬಸ್ಥನ್ನು ಮಾತಾಡಿಸ್ಬೋದಾಗಿತ್ತು ಎಲ್ಲ ಒಂದು ಕಡೆ ಹೇಳಬೇಕೋ ಬೇಡ ಗೊತ್ತಿಲ್ಲ ಅಧಿಕಾರದ ಮದ ಈ ರೀತಿ ಅವ್ರಿಗೆ ಮಾಡಿಸ್ತಾ ಇದೆ ಅಂತ ಹೇಳಿ ಅನಿಸ್ತಾ ಇದೆ ಬಹುಶಃ ಹಿಂದೆ ಯಾವುದೇ ರಾಜ್ಯ ಸರ್ಕಾರಗಳು ಯಾವುದೇ ಒಂದು ಹೋರಾಟಗಾರರ ವಿಚಾರದಲ್ಲಿ ರೈತರ ವಿಚಾರದಲ್ಲಿ ಇಷ್ಟು ಕೆಟ್ಟದಾಗಿ ಯಾವುದೇ ಸರ್ಕಾರಗಳು ಯಾವುದೇ ರಾಜ್ಯದ ರಾಜ್ಯ ಸರ್ಕಾರಗಳು ನಡೆದುಕೊಂಡಿರಲಿಲ್ಲ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ತೇನೆ ಈಗಲಾದರೂ ಕೂಡ ನಿಮ್ಮ ಸರ್ಕಾರ ಎಚ್ಚೆತ್ಕೊಂಡು ಆ ಕುಟುಂಬಸ್ಥರ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಪ್ರಯತ್ನನ ಮಾಡಲಿ ಕಬ್ಬು ಬೆಳೆಗಾರರ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಳ್ಳಿ ಅಂತೇಳಿ ತಮ್ಮ ಮುಖ್ಯನೇ ರಾಜ್ಯದ ಮುಖ್ಯಮಂತ್ರಿಗಳನ್ನ ಆಗ್ರಹವನ್ನು ಪಡಿಸ್ತಾ ಇದ್ದೇನೆ